ನಮ್ಮ ಬಾಸು ಅಲ್ಲಿ ಹಾಸ್ಪಿಟ್ಲ್ ಅಲ್ಲಿ ರೆಸ್ಟ್ ಮಾಡ್ಕೊಂಡು ಆರಾಮಾಗಿದ್ದಾರೆ. ನಾವು ಇಲ್ಲಿ ಸಿನಿಮಾನ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದೀವಿ. ದಯವಿಟ್ಟು ಆದಷ್ಟು ಯಾರಿಗೂ ಬೈಯಕ್ ಹೋಗ್ಬೇಡಿ. ಅಭಿಮಾನಿಗಳಿಗೆ ಅದೊಂದೇ ಕೇಳ್ಕೊಳ್ಳೋದು. ಆರಾಮ ಕೂಲಾಗಿ ಎಂಜಾಯ್ ಮಾಡ್ತಾ ಇದೀವಿ, ಎಂಜಾಯ್ ಮಾಡೋಣ ಅಷ್ಟೇ.
ಬ್ರೋ, ನಮ್ ಬಾಸ್ ಏನ್ ಸಂಪಾದನೆ ಮಾಡ್ತಾರೆ ಅಂತ ಕೇಳ್ತಾರಲ್ಲ, ತೋರ್ಸ್ಬಿಡಿ ಒಂದ್ ಸೈನ್ ಏನ್ ಸಂಪಾದನೆ ಮಾಡೋದು ಅಂತ.
ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ ನಮ್ ಬಾಸ್, ಅದೊಂದ್ ಸಾಕು.
ಏನು ಇಲ್ಲ, ಯಾರು ಇಲ್ಲ.
ಅದ್ಬಿಟ್ಟು ಬೇರೆ ಯಾರು ಏನು ಮಾಡಿಲ್ಲ.
ಕಳ್ಳ ನನ್ ಮಕ್ಳು.
ಓಕೆನಾ? ಜಗ್ಗು ಮಹಾನ್ ಕಲಾವಿದ. ಜೈ ಡಿ ಬಾಸ್.
ಹಳೆ ವರ್ಷನ್ಗೂ ಹೊಸ ವರ್ಷನ್ಗೂ ಸೂಪರ್ ಆಗಿದೆ. ಕೆಲವೊಂದು ಪಾಯಿಂಟ್ಗಳನ್ನ ಕಟ್ ಮಾಡಿದ್ದಾರೆ, ಸಕ್ಕತ್ತಾಗಿದೆ. ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹೊಸ ಎಡಿಟಿಂಗ್ ಮಾತ್ರ ಸೂಪರ್ ಆಗಿದೆ. Dinakar ತೂಗುದೀಪ್ಗೆ ಜೈ! ಒಳ್ಳೆ ಡೈರೆಕ್ಷನ್, ಒಳ್ಳೆ ಎಡಿಷನ್, ಸಕ್ಕತ್ತಾಗಿದೆ ಈಗಂತೂ.
Bro, movie super. Google map ನಲ್ಲಿ, ಗೂಗಲ್ ಅಲ್ಲಿ ಮ್ಯಾಪ್ ಬರುತ್ತೆ ಇಲ್ವಾ? ಕ್ರೇಜ್ ಅಂದ್ರೆ ಮಾತ್ರ ಪಕ್ಕ ಡಿ ಬಾಸ್ ಅಂತಾನೆ ಹೇಳ್ಬೋದು. ಗಾಂಧಿ ಅವ್ರೊಂದ್ ಮಾತು ಹೇಳ್ತಾರೆ, ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅಂತ. ಆದ್ರೆ ವಿಲನ್ಗಳ ಮನೆ ಮಕ್ಕಳು ಬೆಳಿಬೇಕು ಅಂತ ಈ ಮೂವಿ ತೋರಿಸಿದ್ದಾರೆ. Super movie bro, ultimate.
ಜೈ ಡಿ ಬಾಸ್.
ಜೈ D boss, ಜೈ D boss,
ಜೈ ಡಿ ಬಾಸ್.
ಬೇಗ ಗುಣ ಬರ್ಬೇಕು ಬಾಸು, ಹಾಸ್ಪಿಟಲ್ ಇದ್ದಾರೆ, ಬೇಗ ಬರ್ಬೇಕು.
ಸಕ್ಕತ್ತಾಗೈತೆ. Love you boss.
ಚೆನ್ನಾಗಿದೆ, ಹೊಸ ಮೂವಿ ಚೆನ್ನಾಗಿದೆ.
ಹಳೆ ಮೂವಿ ಚೆನ್ನಾಗಿದೆ.
Darshan ಅಭಿಮಾನಿ ಇವ್ರು ಕೇಳಿ.
ಜೈ ಡಿ ಬಾಸ್ ಅಷ್ಟೇ. ಅಣ್ಣ, ಇವಾಗ ನೀವು ಈ ಕ್ರೇಜ್ ನೋಡ್ತಾ ಇದೀರಲ್ವಾ, ಈ ಕ್ರೇಜ್ 16 ವರ್ಷದ ಹಿಂದ್ಗಡೆ ಕ್ರೇಜ್ ಇದು, 16 ವರ್ಷದ ಹಿಂದಿನ ಕ್ರೇಜು. ಇವಾಗ ನೀವು ಬಾಸು ಬಾಸು ಅಂತ ಸಪೋರ್ಟ್ ಮಾಡ್ತಾ ಇದ್ದಾರೆ, ಫ್ಯಾನ್ ಇಂಡಿಯಾ ಫ್ಯಾನ್ ಇಂಡಿಯಾ ಅನ್ಕೊಂಡು, ಫ್ಯಾನ್ ಇಂಡಿಯಾ ಫಿಲ್ಮ್ ತೆಗಿಬೇಕು, ಫ್ಯಾನ್ ಇಂಡಿಯಾ ಫಿಲ್ಮ್ ತೆಗಿಬೇಕು ಅಂತ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದೇ ಹೇಳೋದು, ನೀವು 16 ವರ್ಷ ಅಲ್ಲ, ಇನ್ನೂ 66 ವರ್ಷ ಕಳೆದ್ರು ಈ ಕ್ರೇಜ್ನ ನಿಮಗೆ ಸಂಪಾದನೆ ಮಾಡೋಕ್ಕಾಗಲ್ಲ. ನಮ್ಮ ಬಾಸು 16 ವರ್ಷದ ಹಿಂದ್ಗಡೆನೆ ಈ ಕ್ರೇಜ್ನ ಸಂಪಾದನೆ ಮಾಡವ್ರೆ ಅಷ್ಟೇ. ಜೈ ಡಿ ಬಾಸ್, ಜೈ.
ಬಿಗ್ ಸ್ಕ್ರೀನ್ ಅಲ್ಲಿ ನೋಡಕ್ ಖುಷಿ ಆಗ್ತಾ ಇದೆ. ಬಾಸ್ನ ತುಂಬಾ ಇಲ್ಲಿರೋ ಜನ ಎಲ್ಲ ತುಂಬಾ ಖುಷಿ ಆಗ್ತಾ ಇದೆ. ನೀವು ಮೂವಿ ನೋಡಿ ಎಂಜಾಯ್ ಮಾಡಿ.
ಥಿಯೇಟರ್ ನೋಡೋದೇ ಒಂದ್ ಖುಷಿ.
ಕ್ವಾಲಿಟಿ ಚೆನ್ನಾಗಿದೆ.
ಬೆಂಕಿ. ಜೈ.